ಲೋಕಸಭಾ ಚುನಾವಣೆಯ ಮಹಾಸಮರಕ್ಕೆ ಅಧಿಕೃತವಾಗಿರ್ತಕ್ಕಂಥ ಚಾಲನೆ ಸಿಕ್ಕಿರುವಂಥ ಹಿನ್ನೆಲೆಯಲ್ಲಿ ರಾಜ್ಯ ಕಾಂಗ್ರೆಸ್ ಈ ಬಾರಿಯ ಚುನಾವಣೆಯ ಅತ್ಯಂತ ಸತಾಯಗತಾಯ ಅಧಿಕ ಸ್ಥಾನಗಳನ್ನು ಪಡೀಲಿಕ್ಕೆ ಬೇಕಾಗಿರ್ತಕ್ಕಂಥ ಪ್ಲಾನ್ ಆಫ್ ಆಕ್ಷನ್ ಮಾಡ್ತಾ ಇದೆ. ಅದರಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಪ್ರಚಾರ, ಗ್ಯಾರಂಟಿಗಳ ಮೇಲೆ ಹೆಚ್ಚು ಅವಲಂಬಿತವಾಗಿರ್ತಕ್ಕಂಥ ರಾಜ್ಯ ಕಾಂಗ್ರೆಸ್ ಈ ನಿಟ್ಟಲ್ಲಿ ಒಂದು ಪ್ಲಾನ್ ಮಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ರಾಜ್ಯ ಕಾಂಗ್ರೆಸ್ನ ಪ್ರಚಾರ ಸಮಿತಿ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ Vinay Kumar Sorake ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಈ ಬಾರಿಯ ಲೋಕಸಭಾ ಚುನಾವಣೆಗೆ ನಿಮ್ಮ ಪ್ರಚಾರದ ಒಟ್ಟಾರೆ ವೈಖರಿ ಹೇಗಿರುತ್ತೆ, ಅಜೆಂಡಾ ಏನಾಗಿದೆ ಸರ್?
ಲೋಕಸಭಾ ಚುನಾವಣೆಗೆ ಇವಾಗಲೇ ಪ್ರಚಾರ ಕಾರ್ಯಕ್ರಮವನ್ನು ಅಳವಡಿಸಿಕೊಳ್ಳುವಂಥ ಉದ್ದೇಶದಿಂದ ನಾವು ಪ್ರತಿಯೊಂದು ಲೋಕಸಭಾ ಕ್ಷೇತ್ರದಲ್ಲಿ ಕೂಡ ಒಂದು ಸಮಿತಿಯನ್ನು ರಚನೆ ಮಾಡ್ತಾಯಿದ್ವಿ. ಅದರಲ್ಲಿ ನಾವು ಎಮ್ ಎಲ್ ಎ ಕಾನ್ಸ್ಟಿಟ್ಯೂನ್ಸಿ, ಅದೇ ರೀತಿಯಾಗಿ ಬ್ಲಾಕ್ ಮಟ್ಟದಲ್ಲಿ, ಪಂಚಾಯತ್ ಮಟ್ಟದಲ್ಲಿ ಕೂಡ ರೀಚ್ ಆಗಬೇಕು ಅಂತೇಳಿ ಅದಕ್ಕೆ ನಮ್ಮ ಬಿ ಎಲ್ ಎಗಳನ್ನು ಕೂಡ ಲಿಂಕ್ ಮಾಡ್ತಾಯಿದ್ವಿ. ಯಾಕಂದರೆ ಅದು ಬೂತ್ ಲೆವೆಲಿಗೆ ಕೂಡ ಹೋಗ್ತದೆ. ಅದರಲ್ಲಿ ನಮ್ಮ ಪಕ್ಷದ ಸಂಘಟನೆ ಮುಖಾಂತರ ಒಂದು ರೀತಿಯಲ್ಲಿ ಪ್ರಚಾರ ಮಾಡಿದರೆ, ಇನ್ನೊಂದು ಸಾಮಾಜಿಕ ಜಾಲತಾಣದ ಮುಖಾಂತರ ಪ್ರಚಾರ ಪಡಿಸುವಂಥದ್ದು. ಅದೇ ರೀತಿಯಲ್ಲಿ ಇವತ್ತು ಮೀಡಿಯಾಗಳ ಮುಖಾಂತರ ಪ್ರಚಾರಪಡಿಸುವಂಥ ಕೆಲಸ ಕಾರ್ಯ. ನಮಗೆ ಸಾಕಷ್ಟು ನಮ್ಮ ಗ್ಯಾರಂಟಿಯ ಬಗ್ಗೆ ಇವತ್ತು ಪ್ರತ್ಯೇಕವಾಗಿ ಅದನ್ನು ಕೂಡ ಪ್ರಚಾರಪಡಿಸುವಂಥದ್ದು. ಯಾರ್ಯಾರು ಬೆನಿಫಿಷರ್ಸ್ ಇದ್ದಾರೆ ಅದರಲ್ಲೆಲ್ಲ ಡೇಟಾ ಇದೆ ನಮ್ಮ ಇಂಪ್ಲಿಮೆಂಟೇಷನ್ ಕಮಿಟಿಯವರ ಹತ್ರ. ಅದರ ಮುಖಾಂತರ ಇವತ್ತು ಗ್ಯಾರಂಟಿಯ ಯಾರ್ಯಾರು ಪಡ್ಕೊಂಡಿದ್ದಾರೆ ಅವರಿಗೆ ಕೂಡ ಮೆಸೇಜ್ ಕೊಡುವಂಥದ್ದು, ಅದೇ ರೀತಿಯಲ್ಲಿ ಆ ಕಾರ್ಯಕ್ರಮದ ಬಗ್ಗೆ ತಿಳುವಳಿಕೆಯನ್ನು ಕೊಡುವಂಥದ್ದು. ನಂತರ ಅನೇಕ ಅಂಶಗಳಿದೆ, ಕೇಂದ್ರ ಸರ್ಕಾರಕ್ಕೆ ಹೊಂದಿಕೊಂಡು ಅನೇಕ ಅಂಶಗಳಿದೆ. ಉದಾಹರಣೆಗೆ ಇವತ್ತು ಒಂದು ರೀತಿಯ ಕೇಂದ್ರ ಆಡಳಿತ ಮಲತಾಯಿ ಧೋರಣೆಯನ್ನು ಕರ್ನಾಟಕ ರಾಜ್ಯಕ್ಕೆ ಇವತ್ತು ಅಳವಡಿಸಿದೆ. ನಮ್ಮ ನೆಲ ಜಲ ಸಂಪತ್ತಿನ ಬಗ್ಗೆ ಸಂಪೂರ್ಣವಾಗಿ ನಿರ್ಲಕ್ಷಿಸುವಂಥ ಕೆಲಸ ಕಾರ್ಯ ಮಾಡಿದೆ. ಇವತ್ತು ಕಾವೇರಿ ಇಶ್ಯೂ ಬಗ್ಗೆ ಇರ್ಬೋದು, ಮೇಕೆದಾಟು ಇಶ್ಯೂ ಬಗ್ಗೆ ಇರ್ಬೋದು, ಮಹದಾಯಿ ಇಶ್ಯೂ ಬಗ್ಗೆ ಇರ್ಬೋದು, ಎಲ್ಲದರಲ್ಲೂ ಕೂಡ ನಮಗೆ ಕರ್ನಾಟಕ ರಾಜ್ಯಕ್ಕೆ ಒಂದು ರೀತಿಯ ಅನ್ಯಾಯ ಆಗಿದೆ. ಅದೇ ರೀತಿಯಲ್ಲಿ ನಮ್ಮ ತೆರಿಗೆ ನಮ್ಮ ಹಕ್ಕು ಅನ್ನುವಂಥ ರೀತಿಯಲ್ಲಿ ಇವಾಗಲೇ ನಮ್ಮ ಮುಖ್ಯಮಂತ್ರಿಗಳು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು, ನಮ್ಮ ನಾಯಕರುಗಳು, ಎಲ್ಲ ಶಾಸಕರುಗಳು, ಶಾ ಸಂಸದರು ಎಲ್ಲ ಸೇರಿ ದೆಹಲಿಯಲ್ಲಿ ಕೂಡ ಇವತ್ತು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಈ ಚುನಾವಣೆಯಲ್ಲಿ ಕೂಡ ನಮಗೇನು ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆ ಮಾಡಿದೆ ಅದಕ್ಕೆ ಹೊಂದಿಕೊಂಡು ಹಾಗೆ ನಮಗೆ ಸಿಗಬೇಕಂತ ಹಕ್ಕಿನ ಬಗ್ಗೆ ಕೂಡ ಪ್ರತಿಪಾದನೆ ಮಾಡುವಂಥದ್ದು, ಅಥವಾ ನಮ್ಮಲ್ಲಿರುವಂಥ ಲೋಕಸಭಾ ಸದಸ್ಯರುಗಳು ಕ ಇಪ್ಪತ್ತೈದು ಜನ ಬಿ ಜೆ ಪಿಯ ಲೋಕಸಭಾ ಸದಸ್ಯರಿದ್ದರು, ಅವರು ಎಲ್ಲೂ ಕೂಡ ಚಕರ ಶಬ್ದ ತೆಗೆದಿಲ್ಲ. ಇಂಥ ಅನೇಕ ಇಶ್ಯೂಗಳು ನಮ್ಮ ಇದೆ. ಅದನ್ನೆಲ್ಲ ಮುಂದಿಟ್ಟುಕೊಂಡು ನಾವು ಚುನಾವಣೆ ಎದುರಿಸುವಂಥ ಕೆಲಸ ಕಾರ್ಯ ಮಾಡ್ತೇವೆ.
ಸರ್, ಬಹಳ ಮುಖ್ಯವಾಗಿ ಹಾಗಾದರೆ ರಾಷ್ಟ್ರೀಯ ವಿಚಾರಧಾರೆಗೆ ಬದಲಾಗಿ ಸ್ಥಳೀಯವಾಗಿರ್ತಕ್ಕಂಥ ಅಸ್ಮಿತೆಯನ್ನು ಮುಂದಿಟ್ಕೊಂಡು ಹಾಗಾದ್ರೆ ಕ್ಯಾಂಪೇನ್ ಮಾಡ್ತೀರಿ?
ಅಲ್ಲ, ರಾಷ್ಟ್ರೀಯ ವಿಚಾರಧಾರೆ ಕೂಡ ಇದೆ, ರಾಜ್ಯಕ್ಕೆ ಆದಂಥ ಅನ್ಯಾಯದ ಬಗ್ಗೆ ಕೂಡ ಇದೆ. ರಾಷ್ಟ್ರೀಯ ಈಗ ಒಂದು ರೀತಿಯ ಸರ್ವಾಧಿಕಾರಿ ಧೋರಣೆ ಇದೆ ಕೇಂದ್ರ ಸರ್ಕಾರ. ಯಾವ ರೀತಿಯ ಆರ್ಥಿಕವಾದಂಥ ವ್ಯವಸ್ಥೆ, ನಿರ್ಮಲಾ ಸೀತಾರಾಮನ್ ಅವರು ಹೇಳ್ತಾರೆ ಆರ್ಥಿಕ ವ್ಯವಸ್ಥೆ ಎಲ್ಲ ಸುಸ್ಥಿತಿಯಲ್ಲಿದೆ, ನಾವು ನ್ಯಾಯ ಕೊಟ್ಟಿದ್ದೀವಿ ಅಂತೇಳಿ. ಅವರ ಗಂಡ ಪ್ರಭಾಕರ್ ಪರ್ಕಲ ಅಂತೇಳಿ ನಮ್ಮ ಎನ್ ಎಸ್ ಐನ ಉಸ್ತುವಾರಿ ಇದ್ದರು, ನಾನು ಎನ್ ಎಸ್ ಐ ಅಧ್ಯಕ್ಷರಾಗಿರುವಾಗ. ಅವ್ರು ಬಂದು ಹೇಳ್ತಾರೆ ಕರ್ನಾಟಕ ರಾಜ್ಯಕ್ಕೆ ಭಾಳ ಅನ್ಯಾಯ ಆಗಿದೆ, ಆರ್ಥಿಕ ವ್ಯವಸ್ಥೆ ರಾಷ್ಟ್ರದಲ್ಲಿ ಸುವ್ಯವಸ್ಥೆಯಲ್ಲಿ ಇಲ್ಲ ಅಂತ ಹೇಳ್ತಾರೆ. ಯಾವುದನ್ನು ನಂಬಬೇಕು ನಾವು? ಇಂಥ ಅನೇಕ ವಿಚಾರಗಳು ಇದೆ. ಈಗ ಸರ್ಕಾರಿ ಅಸ್ತ್ರಗಳನ್ನು ದುರ್ಬಳಕೆ ಮಾಡಿಕೊಳ್ಳುವಂಥದ್ದು, ಸಿ ಬಿ ಐ ಇರ್ಬೋದು, I T ಇರ್ಬೋದು, ಎರಡು ಜನ ಮುಖ್ಯಮಂತ್ರಿಗಳನ್ನೇ ಒಳಗಡೆ ಹಾಕಿದ್ದಾರೆ. ಹೆಚ್ಚಿನ ಅಂಶ ನಮ್ಮ ಬಿ ಜೆ ಪಿಯ ಸ್ನೇಹಿತರು ತುರ್ತು ಪರಿಸ್ಥಿತಿಯ ಬಗ್ಗೆ ಮಾತಾಡ್ತಾ ಇದ್ದಾರೆ. ಈಗ ದೇಶದಲ್ಲಿ ಇರುವಂಥದ್ದು ಯಾವ ಪರಿಸ್ಥಿತಿ ಅಂತೇಳಿ ನಾವು ಅರ್ಥೈಸ್ಕೊಳ್ಬೇಕಾಗಿದೆ. ಕೊಟ್ಟಂಥ ಯಾವುದೇ ರೀತಿಯ ಆಶ್ವಾಸನೆ ಈಡೇರಿಸಿಲ್ಲ ಅವರು. ಅವರೇನು ಏನು ಆಶ್ವಾಸನೆಗಳನ್ನು ನೀಡಿದರು ಅದು ಯಾವುದನ್ನು ಕೂಡ ಈಡೇರಿಸುವಂಥ ಕೆಲಸ ಕಾರ್ಯಗಳಾಗಲಿಲ್ಲ. ಆ ದೃಷ್ಟಿಯಲ್ಲಿ ಇವತ್ತು ಗ್ಯಾರಂಟಿ ಸ್ಕೀಮ್ ಏನಿದೆ, ನಾವು ಕೊಟ್ಟಂಥ ಆಶ್ವಾಸನೆ ಚುನಾವಣಾ ಸಮಯದಲ್ಲಿ ಅದನ್ನು ಬರೀ ಆರು ತಿಂಗಳ ಒಳಗಡೆ ನಾವು ಯಶಸ್ವಿಯಾಗಿ ಇವತ್ತು ಜನರಿಗೆ ಮುಟ್ಟಿಸುವಂಥ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ವಿರೋಧ ಮಾಡುವಂಥದ್ದು, ಆ ಗ್ಯಾರಂಟಿ ಸ್ಕೀಮಿಗೆ ವಿರೋಧ ಮಾಡುವಂಥದ್ದು, ಇವತ್ತು ಆ ರೀತಿಯಲ್ಲಿ ಅನೇಕ ವಿಚಾರಗಳಿದೆ. ಅದನ್ನು ಮುಂದಿನ ದಿವಸ ತಮಗೆ ಪ್ರಚುರಪಡಿಸುವಂಥ ಕೆಲಸ ಕಾರ್ಯವನ್ನು ನಾವು ಮಾಡ್ತೇವೆ.
ಬಹಳ ಮುಖ್ಯವಾಗಿ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಹೆಚ್ಚು ಡಿಪೆಂಡ್ ಆಗಿದೆ ಅಂತಕ್ಕಂಥ ಚರ್ಚೆಗಳಿದೆ. ಈ ಗ್ಯಾರಂಟಿ ಫಲಾನುಭವಿಗಳನ್ನು ಈ ಪ್ರಚಾರದಲ್ಲಿ ಹೇಗೆ ಬಳಕೆ ಮಾಡಬೇಕು ಅನ್ನೋ ಪ್ಲಾನ್ ಇದೆ ಸರ್ ತಮ್ಮದು?
ಅಲ್ಲ, ಗ್ಯಾರಂಟಿ ಇಂಪ್ಲಿಮೆಂಟೇಷನ್ ಕಮಿಟಿ ಮಾಡಿದ್ದೀವಿ. ಪ್ರತಿಯೊಂದು ಇವತ್ತು ಕ್ಷೇತ್ರ ಮಟ್ಟದಕ್ಕೂ ಕೂಡ, ವಿಧಾನಸಭಾ ಕ್ಷೇತ್ರ ಕೂಡ ಇಂಪ್ಲಿಮೆಂಟೇಷನ್ ಕಮಿಟಿ ಆಗಿದೆ. ಜಿಲ್ಲಾ ಮಟ್ಟದಲ್ಲಿದೆ, ರಾಜ್ಯ ಮಟ್ಟದಲ್ಲಿದೆ. ಅದನ್ನು ಗ್ಯಾರಂಟಿಯಲ್ಲಿ ಯಾವುದೇ ರೀತಿಯ ಲೋಪದೋಷಗಳಿದ್ದರೆ ಅದಕ್ಕೆ ಅವರಿಗೆ ಸರಿಯಾದ ರೀತಿಯಲ್ಲಿ ಮುಟ್ಟಿಸುವಂಥ ಜವಾಬ್ದಾರಿ. ಅದರ ಅಡಿಯಲ್ಲಿ ಗ್ಯಾರಂಟಿ ಸ್ಕೀಮಿನ ಬಗ್ಗೆ ಸರಿಯಾಗಿ ಪ್ರಚುರಪಡಿಸಿ ಜನರಿಗೆ ಮನದಟ್ಟು ಮಾಡುವಂಥ ಕೆಲಸ ಕಾರ್ಯ ಕೂಡ ಇವತ್ತು ಮಾಡಲಿಕ್ಕಿದ್ದೀವಿ.
ಬಹಳ ಮುಖ್ಯವಾಗಿ ಈ ಬಾರಿಯ ಪ್ರಚಾರ ಸಹಜ ವ್ಯಕ್ತಿಗತವಾಗಿ ಟೀಕೆ ಟಿಪ್ಪಣಿಗಳಿಗೆ ಇರಬಾರ್ದು ಅಂತಕ್ಕಂಥ ಆಯೋಗ ಬಹಳ ಸ್ಪಷ್ಟವಾಗಿ ಹೇಳಿದೆ. ಸೊ ಈ ನಿಟ್ಟಿನಲ್ಲಿ ಕ್ಯಾಂಪೇನ್ ಕಮಿಟಿ ಅಧ್ಯಕ್ಷರಾಗಿ ತಾವು ಯಾವ ರೀತಿಯ ಡೈರೆಕ್ಷನ್ಸ್ಗಳನ್ನು ಕೊಡೋರಿದ್ರಿ ಸರ್?
ನಮಗೆ ಸಾಕಷ್ಟು ಇಶ್ಯೂಗಳಿದೆ, ವ್ಯಕ್ತಿಗತವಾಗಿ ಮಾಡುವಂಥ ಅವಶ್ಯಕತೆ ಇರುವುದಿಲ್ಲ. ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಆದಂಥ ಅನ್ಯಾಯಗಳ ಬಗ್ಗೆ ಅಥವಾ ಇವತ್ತು ಬಿ ಜೆ ಪಿ ಆಡಳಿತ ವ್ಯವಸ್ಥೆ ಬಗ್ಗೆ ಹಿಂದೆ ಏನು ಮಾಡಿದರು, ರಾಜ್ಯದಲ್ಲಿ ಏನು ಮಾಡಿದರು, ಅಥವಾ ಆಯ್ಕೆಯಾದಂಥ ಲೋಕಸಭಾ ಸದಸ್ಯರಿಗೆ ಯಾವ ರೀತಿ ಇವತ್ತು ಕರ್ನಾಟಕಕ್ಕೆ ನ್ಯಾಯ ಒದಗಿಸಿದ್ರು, ಅನೇಕ ವಿಚಾರಗಳ ಬಗ್ಗೆ ಇದೆ. ಅದನ್ನೆಲ್ಲ ತುಲನೆ ಮಾಡಿಕೊಂಡು ಆ, ನಾವು ಜನರ ಎದುರು ಇಡುವಂಥ ಕೆಲಸ ಕಾರ್ಯ ಮಾಡ್ತೇವೆ.
ಸೊ ಇದು ನೂತನ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ವಿನಯ್ ಕುಮಾರ್ ಸೊರಕೆ ಅವರ ಒಟ್ಟಾರೆ ಅಭಿಪ್ರಾಯಗಳು. ಯಾಕೆಂತಂದರೆ ಈ ಬಾರಿಯ ಚುನಾವಣಾ ಪ್ರಚಾರ ಒಂದು ಸಕಾರಾತ್ಮಕವಾಗಿರುತ್ತೆ ಮತ್ತು ಧನಾತ್ಮಕವಾಗಿರುತ್ತೆ ಚಿಂತನೆಯೊಂದಿಗೆ ಪ್ರಚಾರ ಇರುತ್ತೆ ಮತ್ತು ಗ್ಯಾರಂಟಿ ಫಲಾನುಭವಿಗಳನ್ನು ಒಳಗೊಂಡಂತೆ ಈ ಬಾರಿಯ ಪ್ರಚಾರ ಇರುತ್ತೆ ಮತ್ತು ರಾಷ್ಟ್ರೀಯ ಹಿತಾಸಕ್ತಿಯ ಜೊತೆಗೇ ಸ್ಥಳೀಯ ಅಸ್ಮಿತೆಗೆ ಪೂರಕವಾಗಿರ್ತಕ್ಕಂಥ ಒಂದು ಕ್ಯಾಂಪೇನ್ ಇರುತ್ತೆ ಅಂತಕ್ಕಂಥ ಮಾತನ್ನು ಕೂಡ ವಿನಯ್ ಕುಮಾರ್ ಸೊರಕೆ ಹೇಳ್ತಿದ್ದಾರೆ. ಕ್ಯಾಮ್ರಾಮನ್ ರವಿಕುಮಾರ್ ಜೊತೆ ಆನಂದ್ ಪಿ ಬೈದನಮನೆ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.